ಮನಸಾರೆ ಪ್ರೀತಿಸಿದ ಅಶ್ವಿನಿಯನ್ನು ನೀನು ನನಗೆ ಮದುವೆ ಮಾಡಿಕೊಟ್ಟ ನಿನ್ನನ್ನು ತ್ಯಾಗಿ ಎನ್ನಲೇಬೇಕು ಮಿತ್ರ, ತ್ಯಾಗಿ ಎನ್ನಲೇಬೇಕು. ಆದರೆ ಅಶ್ವಿನಿಯನ್ನು ಮದುವೆಯಾಗಿ ನಾನು ಅಶ್ವಿನಿಗೆ ಯಾವ ಸುಖವನ್ನು ನೀಡಲಿಲ್ಲ ಮಿತ್ರ, ಯಾವ ಸುಖವನ್ನು ನೀಡಲಿಲ್ಲ. ಅವಳ ಜೀವನವನ್ನು ಹಾಳು ಮಾಡಿದ ಮಹಾಪಾಪಿ ನಾನು ಮಿತ್ರ, ಮಹಾಪಾಪಿ.
ಅಮರ್, ಹೀಗೇಕೆ ನುಡಿಯುತ್ತಿರುವೆ? ಏನಾಗಿದೆ ನಿನಗೆ?
ಆನಂದ, ನನಗೇನಾಗಿದೆ ಎಂದು ನೀನು ಮುಚ್ಚಿಡಲು ಪ್ರಯತ್ನಿಸಿದರು ನನಗೇನಾಗಿದೆ ಎಂದು ನಾನು ಚೆನ್ನಾಗಿ ಬಲ್ಲೆ ಆನಂದ್. ನೋಡು, ನನಗೂ ಗೊತ್ತಿದೆ ನಾನು ಈ ಲೋಕದ ಕೆಲವೇ ದಿನದ ಅತಿಥಿ ಎಂದು.
ಅಮರ್, ನೀನು ತಪ್ಪಾಗಿ ತಿಳ್ಕೊಂಡಿದ್ಯಾ? ನಿನಗೆ ಏನೂ ಆಗುದಿಲ್ಲ. ಡಾಕ್ಟರ್ ಹೇಳಿಲ್ವೇ ಶಸ್ತ್ರಚಿಕಿತ್ಸೆಯ ನಂತರ ನೀನು ಗುಣವಾಗುವೆ ಎಂದು ಡಾಕ್ಟರ್ ಹೇಳಿದಾರಲ್ಲ ಅಮರ್.
ಆನಂದ, ಪ್ರತಿಯೊಬ್ಬರ ಡಾಕ್ಟರ್ ಸಹ ರೋಗಿಗೆ ನೀನು ಮರಣ ಹೊಂದುತ್ತೆ ಎಂದು ಹೇಳುತ್ತಾರೇನೋ, ನೀನು ಗುಣವಾಗುತ್ತೆ ಎಂದು ಹೇಳುತ್ತಾರೆ. ನೋಡು ಆನಂದ್, ಈ ಜೀವನದಲ್ಲಿ ಹುಟ್ಟಿಸುವುದು ಡಾಕ್ಟರ್ ಕೈಯಲ್ಲಿದ್ದರೆ ಸಾಯಿಸುವುದು ಆ ಭಗವಂತನ ಕೈಯಲ್ಲಿದೆ. ಬದುಕಿಸುವುದು ಮಾನವನ ಕೈಯಲ್ಲಿದ್ದರೆ ಈ ಜೀವನದಲ್ಲಿ ಸಾವು ಎಂಬ ಪದವೇ ಇರುತ್ತಿರಲಿಲ್ಲ ಆನಂದ, ಸಾವು ಎಂಬ ಪದವೇ ಇರುತ್ತಿರಲಿಲ್ಲ. ಎಲ್ಲರೂ ಚಿರಂಜೀವಿಗಳಾಗಿರ್ತಿದ್ರು ಆನಂದ್, ಚಿರಂಜೀವಿಗಳಾಗುತ್ತಿದ್ದರು. ನೋಡು ಆನಂದ, ಒಂದು ವ್ಯಕ್ತಿ ಸಾಯುವುದು ನಿಶ್ಚಿತ ಎಂದಾದ ಮೇಲೆ ಆ ವ್ಯಕ್ತಿ ಏನಾದರೂ ಒಂದು ಒಳ್ಳೆ ಕೆಲಸ ಮಾಡಿ ಸತ್ತರೆ ಅವನ ಆತ್ಮಕ್ಕೆ ಶಾಂತಿ ಸಿಗುತ್ತದೆ ಆನಂದ್, ಶಾಂತಿ ಸಿಗುತ್ತದೆ. ನೋಡು, ಈಗ ನಾನು ನಿನ್ನಲ್ಲಿ ಒಂದು ವಿಚಾರ ಹೇಳುತ್ತಿರುವೆ, ನೀನು ದಯವಿಟ್ಟು ಅದನ್ನು ನಡೆಸಿಕೊಡುತ್ತೇನೆ ಎಂದು ನನಗೆ ವಚನ ಕೊಡಬೇಕು ಮಿತ್ರ, ನನಗೆ ವಚನ ಕೊಡಬೇಕು.
ಆಗಲಿ ಮಿತ್ರ, ಅದು ಯಾವ ವಿಷಯ ಅಂತೂ ಹೇಳ್ಬೋದೇ?
ಆನಂದ, ಒಂದೊಮ್ಮೆ ಈ ಶಸ್ತ್ರಕ್ರಿಯೆಯಲ್ಲಿ ಆ ಭಗವಂತನ ಪಾದಕ್ಕೆ ನಾನು ಸೇರಿದರೆ ಆನಂದ್, ಆನಂದ್ ದಯವಿಟ್ಟು ನನ್ನ ಪತ್ನಿ ವಿಧವೆಯಾಗದಂತೆ ನೀನು ನನ್ನ ಪತ್ನಿಗೆ ಮಾಂಗಲ್ಯ ಭಾಗ್ಯ ಕೊಡಬೇಕು.
ಏನ್ ನುಡಿತಾ ಇರುವೆ ನೀನು? ನಾನು ಅಶ್ವಿನಿಗೆ ಮಾಂಗಲ್ಯ ಭಾಗ್ಯ ಕೊಡಬೇಕೆ? ಇದು ನನ್ನಿಂದ ಸಾಧ್ಯವಿಲ್ಲ ಅಮರ್, ಇದು ನನ್ನಿಂದ ಸಾಧ್ಯವಿಲ್ಲ.
ಅಮರ್, ಸಾಧ್ಯವಿಲ್ಲವೆಂದು ನುಡಿದು ನನ್ನ ಮನಸ್ಸನ್ನು ನೋಯಿಸಬೇಡ ಮಿತ್ರ, ನನ್ನ ಮನಸ್ಸನ್ನು ನೋಯಿಸಬೇಡ. ನೋಡು, ಒಂದು ಮಾತು ಹೇಳ್ತೇನೆ. ನಾವಿಬ್ಬರು ಪರಸ್ಪರ ಪ್ರೀತಿಸಿ ಮದುವೆಯಾದರೂ ನನ್ನೊಂದಿಗೆ ಯಾವ ದೈಹಿಕ ಸಂಪರ್ಕ ಇರದೆ ನನ್ನ ಅಶ್ವಿನಿ ಪವಿತ್ರಳಾಗಿದ್ದಾಳೆ. ಈ ಸಮಾಜದವರು ನಾವಿಬ್ಬರು ಸತಿಪತ್ನಿಗಳಾದರೂ ಅವಳು ಪವಿತ್ರಳಾಗಿದ್ದಾಳೆ. ನೋಡು ಆನಂದ, ಈ ವಿಷಯವನ್ನು ನಾನು ನನ್ನ ಅಶ್ವಿನಿಗೂ ಮತ್ತು ಅವಳನ್ನ ಪ್ರಭಾಕರ್ನಿಗೂ ಹೇಳಿದ್ದೇನೆ, ಅವರು ಒಪ್ಪಿದ್ದಾರೆ. ನೋಡು, ಸ್ನೇಹ ಬಂಧನದಲ್ಲಿ ಸಿಲುಕಿದ ನೀನು ಈ ನನ್ನ ಮಾತನ್ನು ನಡೆಸಿಕೊಡಲೇಬೇಕು ನೋಡು ಮಿತ್ರ, ಪ್ಲೀಸ್ ಈ ಮಾತು ನೀನು ನಡೆಸಿಕೊಡಲೇಬೇಕು ಮಿತ್ರ, ನಡೆಸಿಕೊಡಲೇಬೇಕು.
ಅಮರ್, ಅಮರ್.
ಸ್ನೇಹಕ್ಕೆ ಸ್ನೇಹ ಪ್ರೀತಿಗೆ ಪ್ರೀತಿ, ಸ್ನೇಹಕ್ಕೆ ಸ್ನೇಹ, ಪ್ರೀತಿಗೆ ಪ್ರೀತಿ. ನಾನು ಸ್ನೇಹ ಜೀವಿ, ನೀನು ಸ್ನೇಹ ಜೀವಿ, ಲೋಕವೆಲ್ಲ ಸ್ನೇಹ ಚಿರಂಜೀವಿ, ಹಾಡುವರು ಸ್ನೇಹ ಜೀವಿ.
ಹೇ ದೇವ, ಎಂತಹ ಧರ್ಮ ಸಂಕಟದಲ್ಲಿ ನೀನು ನನ್ನನ್ನು ಸಿಲುಕಿಸಿಬಿಟ್ಟೆ. ಅಶ್ವಿನಿಗೆ ನಾನು ಬಾಳು ಕೊಡಬೇಕೆ? ಅಶ್ವಿನಿಯ ಮಾಂಗಲ್ಯ ನನ್ನಿಂದ ಉಳಿಯಬೇಕೆ? ಇದು ಸಾಧ್ಯವಿಲ್ಲ, ಇದು ಸಾಧ್ಯವಿಲ್ಲ, ಸಾಧ್ಯವಿಲ್ಲ.
ಆನಂದ್,
ಯಾರು ಯಾರು ನನ್ನನ್ನು ಕರೆದವರು?
ನಾನು ನಿನ್ನ ಅಂತರಾತ್ಮ.
ಏನು ನನ್ನಿಂದ ಏನಾಗಬೇಕಾಗಿದೆ?
ಕಾರಣ ಆನಂದ, ವಿಧವೆಯಾಗುತ್ತಿರುವ ಒಂದು ಹೆಣ್ಣಿಗೆ ತಾಳಿಯ ಭಾಗ್ಯ ಕೊಡುವುದರಲ್ಲಿ ಯಾವ ತಪ್ಪೂ ಇಲ್ಲ. ನಿನ್ನ ಸ್ನೇಹಿತನಿಗೆ ವಚನ ಕೊಟ್ಟಿರುವೆ ಎಂದ ಮೇಲೆ ಅದನ್ನು ನಡೆಸಿಕೊಡಬೇಕಾದದ್ದು ನಿನ್ನ ಕರ್ತವ್ಯ. ನಿನ್ನ ಪ್ರೇಯಸಿ ನಿನ್ನ ವಚನಕ್ಕೆ ಕಟ್ಟುಬಿದ್ದು ಅಮರನ ಕೈ ಹಿಡಿದು ಈಗಾಗಲೇ ನರಕ ಜೀವನ ಸಾಗಿಸುತ್ತಿರುವಾಗ ಇನ್ನು ಅವಳು ವಿಧವೆಯಾಗಿ ದುಃಖದ ದಾವಾಗ್ನಿಯಲ್ಲಿ ಬೇಯುತ್ತಿರುವುದನ್ನು ನೋಡಿ ನೀನು ನಗು ನಗುತ್ತಾ ಬಾಳಬೇಕೆಂದು ಮಾಡಿರುವೆಯಾ? ನೋಡು ಆನಂದ, ಒಂದು ವಿಧವೆ ಹೆಣ್ಣಿಗೆ ನೀನು ಬಾಳು ಕೊಟ್ಟರೆ ಸಮಾಜ ಸೇವಕನಾದ ನಿನ್ನ ಘನತೆ ಇನ್ನೂ ಹೆಚ್ಚುತ್ತದೆ. ನೋಡು, ವಿಚಾರ ಮಾಡು.
ಹಾಗೆ ನನ್ನ ಅಶ್ವಿನಿ ವಿಧವೆ ಆಗಬಾರ್ದು, ಅಶ್ವಿನಿ ವಿಧವೆ ಆಗಬಾರ್ದು. ಅಶ್ವಿನಿಗೆ ನಾನು ಬಾಳು ಕೊಡಲೇಬೇಕು. ಅಶ್ವಿನಿ ಉಳಿಯಬೇಕಂತಾದರೆ ನಾನು ಅವಳ ಮಾಂಗಲ್ಯವನ್ನ ಕಟ್ಟಿಕೊಡ್ಲೇಬೇಕು.
ಎಲ್ಲಿ ಹೋದ್ರು ಅವರೆಲ್ಲ? ಎಲ್ಲೋದ್ರು ಅವರು?
ಏ ಪಾಪಿಗಳ, ಬಿಡು ನನ್ನನ್ನ, ಬಿಡು. ವಜ್ರಕಾಂತ್, ಎಚ್ಚರವಿರಲಿ. ನೀನು ಏನು ಮಾಡ್ತಾ ಇದೀಯ ಅಂತ ಅನ್ನೋದು ಮೊದಲು ವಿಚಾರವಿರಲಿ. ನೋಡು, ನನ್ನನ್ನು ಸಾಯಿಸಬೇಡ ವಜ್ರಕಾಂತ್, ನನ್ನನ್ನು ಸಾಯಿಸಬೇಡ.
ಅಂತೂ ಹುಡುಕುತ್ತ ಹೊರಟ ಬೇಟೆ ತಂದಿಂದ ತಾರೆ ನಮ್ಮ ಬಲೆಯಲ್ಲಿ ಬಿದ್ದಿದೆ. ಏ ಆನಂದ, ನಮ್ಮ ಪ್ರತಿಯೊಂದು ಕಾರ್ಯಕ್ಕೆ ಅಡ್ಡಿಯಾಗುತ್ತಿರುವ ನೀನು, ನಿನ್ನನ್ನು ಬಹುಬೇಗ ಯಮ ಸದನದ ದಾರಿ ತೋರಿಸುತ್ತೇನೆಂದು ಹೇಳಿದೆಯಲ್ಲ, ಈಗ ಅದ ಅವಕಾಶ ಈಗ ಬಂದಿದೆ. ಆನಂದ,
ಏ ವಜ್ರಕಾಂತ್, ನಿನ್ನ ಗೊಡ್ಡು ಬೆದರಿಕೆಗೆ ಹೆದರುವನಲ್ಲ ಈ ಆನಂದ. ಸಮಾಜ ಸೇವಕನಾಗಿ ನಮ್ಮ ಸಮಾಜದಲ್ಲಿ ಎಲ್ಲರನ್ನ ನಿನ್ನ ಕುಡಿತದ ಚಟದಿಂದ ಬೇರೆ ಮಾಡಲಿಲ್ಲ. ನಾನು ಸಮಾಜ ಸೇವಕ ಆನಂದನೇ ಅಲ್ಲ. ಅದರಲ್ಲಿ ನಿನ್ನ ಹೋರಾಟದಲ್ಲಿ ನಾನು ಒಂದು ವೇಳೆ ಸತ್ತರೆ ಅದು ಸ್ವರ್ಗ ಸುಖ, ಮಡಿದರೆ ಏ ನೀನೇನು ನನ್ನ ಜೀವ ತೆಗಿತ್ಯಾ? ಈ ಕಟ್ಟನ್ನ ಬಿಚ್ಚಿ ನೋಡು.
ನಿನ್ನ
ಆಮೇಲೆ ಗೊತ್ತಾದ ಈ ಆನಂದದ
ಚಾಬುಕೆಲ್ಲ ಹೋಯ್ತ ನೀನು ತಗೊಂಡು ಬನ್ನಿ ಕೆಳಗೆ.
ಸಂಕಟ ಮಾರಾಯ, ಕೊಡ್ತಾ ಮೇಲೆ.
ಆ ಹೊಡೆ ಅವನಿಗೆ, ಹೊಡೆ, ಬಾರ್ಸಲೇ ನಿಮ್ಮ.
ಛೀ ಪಾಪಿ, ಕಟ್ಟು ಹಾಕಿ ಹೋಗ್ಲಿಕ್ಕೆ ನೀನು ನಾಚಿಕೆ ಆಗ್ಬೇಕು.
ಏ
ಕಟ್ಟನ್ನ ಬಿಚ್ಚಿ ನೋಡು ಒಮ್ಮೆ, ಅದು ಏನಾಗುತ್ತೆ ಅಂತ ಮುಂದೆ ನಾನು ನೋಡ್ತೇನೋ.
ಏ ಆನಂದ, ಸಮಾಜ ಸೇವಕನೆಂದು ನಟಿಸಿ ನಮ್ಮೊಂದು ಪ್ರತಿ ಬಿಸಿನೆಸ್ ಬಂದ್ ಮಾಡಿದ ನಿನ್ನನ್ನ ಏ ನಿನ್ನನ್ನ ಹೀಗೆ ಬಿಟ್ರೆ ನಾವು ತಿರುಪೆ ತಿರುಪೆ ಎತ್ತಬೇಕಾಗಿತ್ತು. ಆ ನಮ್ಮ ಬಿಸ್ನೆಸ್ ಬಂದ್ ಮಾಡ್ಲಿಕ್ಕೆ ಬರ್ತೀಯಾ ಈಗ? ಏ ನಿನಗಾದ ಈ ಸ್ಥಿತಿ ನೋಡಿ ಜನ ಪಾಠ ಕಲಿಬೇಕು. ನಮ್ಮ ಬಿಸ್ನೆಸ್ ಬಂದ್ ಮಾಡ್ಲಿಕ್ಕೆ ಬರ್ತೀಯಾ? ನಮ್ಮ ಕಲರ ಬಟ್ಟಿ ಬಂದ್ ಮಾಡ್ಲಿಕ್ಕೆ ಬರ್ತೀಯಾ? ಏನ್ ನೋಡ್ತಾ ಬಿಗಿಲನ್ನ ಆಯ್ತು ಬಿಗಿಯ.
ನಿನ್ನ ಈ ಅನ್ಯಾಯ ಅತ್ಯಾಚಾರ ಅದೆಷ್ಟು ದಿನ ನಡೆಯುತ್ತೆ ಅಂತ ನಾನು ನೋಡ್ತೀನಿ. ಯಾವುದಕ್ಕಾದ್ರೂ ಒಂದು ಕೊಲೆ ಅನ್ನೋದೇ ಇದೆ. ವಜ್ರಕಾಂತ್, ಬಿಡು ನನ್ನನ್ನು, ನನ್ನನ್ನು ಸಾಯಿಸಬೇಡ, ಸಾಯಿಸಬೇಡ.
ಏ ಬಿಟ್ಟು ಬಿಡಲು ನಾವೇನು ಕುರಿ ಹಿಡಿದಿಲ್ವೋ? ನಿನ್ನಂತ ದೈತ್ಯನಂತ ಮನುಷ್ಯನ ಹಿಡ್ಕೊಂಡು ಬಂದಿದೆ. ಅಲ್ಲ, ಮಸಾಲೆ ಅವರಿದಕ್ಕೆ ಕೋಳಿ ಕೊಯ್ಬೇಕಂತಿಲ್ಲ. ಇನ್ನು ಬರ್ತೇನೋ ನಮ್ಮ ಇದಕ್ಕ ಹೊಡಿಯ ಹಾಕ್, ನಾ ಹೊಡಿ. ಬದುಕಬೇಕೆಂಬ ಆಸೆ ನಿನಗಿದ್ದರೆ ನೀ ಇಲ್ಲೇ ಬಿದ್ದಿರ್ಬೇಕು. ಆ ಇನ್ನು ನಿನ್ನ ಹಠ ಬಿಡುವುದಿಲ್ಲ. ಇದು ನಿನ್ನ ದಾರಿ. ಆ.
<laughs>